ನಮಸ್ಕಾರ ವೀಕ್ಷಕರೇ, Prajaapara TVಗೆ ಸ್ವಾಗತ. ಈ ದಿನ ಕನ್ನಡ ಶಫೀರ್ ಅವರು ಸ್ವರಾಜ್ ಎಕ್ಸ್ಪ್ರೆಸ್ ವಾಹಿನಿಯ ಮಾಲೀಕರಾದ ಸೈಫ್ ಉದ್ದೀನ್ ಶೇಖ್ ರವರಿಗೆ ಬೆಂಗಳೂರಿನ ಗಾಂಧಿನಗರದ ಕನಿಷ್ಕ ಹೋಟೆಲ್ಗೆ ಬರಮಾಡಿಕೊಂಡು ಅದ್ದೂರಿ ಸ್ವಾಗತದಿಂದ ಗೌರವಿಸಿ ಸನ್ಮಾನಿಸಿದರು. ನಂತರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸೈಫುದ್ದೀನ್ ಶೇಖ್ ರವರು, ಸ್ವರಾಜ್ ಎಕ್ಸ್ಪ್ರೆಸ್ ವಾಹಿನಿಯು ದೇಶದ ಎಲ್ಲಾ ರಾಜ್ಯಗಳಲ್ಲಿ ಯಾವುದೇ ವಿಚಾರದಲ್ಲೂ ರಾಜಿಯಾಗದೆ ನೇರ, ದಿಟ್ಟ, ನಿರಂತರವಾಗಿ ಪ್ರಸಾರವಾಗುತ್ತಿದ್ದು, ಕರ್ನಾಟಕದಲ್ಲಿ ಕನ್ನಡ ಶಫೀರ್ ಅವರಿಗೆ ರಾಜ್ಯದ ಸಂಪೂರ್ಣ ಮಾಲೀಕತ್ವದ ಜೊತೆಗೆ ಉಸ್ತುವಾರಿಯನ್ನು ನೀಡುತ್ತಿದ್ದೇವೆ ಎಂದು ಹೇಳಿದರು.
ನಮಸ್ಕಾರ, ನಾನು ಕನ್ನಡ ಶಫಿ. ಇವತ್ತು ನಮ್ಮ ಬೆಂಗಳೂರಿಗೆ ಸ್ವರಾಜ್ ಎಕ್ಸ್ಪ್ರೆಸ್ನ ಮಾಲೀಕರಾಗಿರ್ತಕ್ಕಂಥ ಸೈಫುದ್ದೀನ್ ಸರ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ಏನೋ ಬೆಂಗಳೂರು ಟೀಮ್ ವತಿಯಿಂದ, ನಮ್ಮ ಪವನ್ ಬ್ರದರ್ ಮತ್ತು ನಮ್ಮ ಶೇಖಿ ಅಣ್ಣ ಮತ್ತು ನವೀನ್ ಅವ್ರ ವತಿಯಿಂದ ಅವರಿಗೆ ಬೆಂಗಳೂರಿಗೆ ಸ್ವಾಗತ, ಸುಸ್ವಾಗತ ಸರ್, welcome sir. ಉದ್ದೇಶ ಏನಂದರೆ, ಒಂದು ರಾಷ್ಟ್ರೀಯ ಏನೋ ನ್ಯಾಷನಲ್ TV ಆಗಿರ್ತಕ್ಕಂಥ ಸ್ವರಾಜ್ ಎಕ್ಸ್ಪ್ರೆಸ್ನ ನಾವು ಕರ್ನಾಟಕಕ್ಕೆ ಪರಿಚಯ ಮಾಡ್ತಾಯಿದ್ದೀವಿ. ಸೈಫುದ್ದೀನ್ ಸರ್ ನಮಗೆ ತಾವು ಇಲ್ಲಿ ಕರ್ನಾಟಕದ ಇನ್ಚಾರ್ಜ್ ತೊಗೊಂಡು ನೀವು ನಡೆಸಿ ಅಂತ ಹೇಳ್ಬಿಟ್ಟು ಇವತ್ತೇ ನಾವೊಂದು ಮಾತುಕತೆಗೆ ಮತ್ತೆ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಮ್ಮ ಬೆಂಗಳೂರು ವತಿಯಿಂದ ಸ್ವಾಗತ.
मैं सैफुद्दीन शेख, स्वराज एक्सप्रेस के स्टेट लेवल का सैफुद्दीन शेख हूँ मैं। तो स्वराज एक्सप्रेस जो चैनल है ये हिंदी चैनल है। अभी इसको हम कन्नड़ में लॉन्च करेंगे पूरा कर्नाटक लेवल पर। तो कन्नड़ में संभालने के लिए भाई है हमारा, तो भाई को मैं इंचार्ज कर रहा हूँ। मैं कर्नाटक में पूरा कर्नाटक में संभालेगा। जो भी हमारा मुद्दा होगा, गरीब का हक मार के जो खा रहा है, इलीगल एक्टिविटी जो कर रहा है, उसके बाद जो पॉलिटिक्स जो भी है, स्पोर्ट्स जो भी है, वो सब कुछ देखा जाएगा। और हमारा चैनल में कौन सा भी चीज़ छुपाया नहीं जाएगा। ये चैनल ऐसा होगा, बिकवा चैनल नहीं होगा, गोदी मीडिया नहीं होगा, हर चीज़ का मुद्दा उठाएगा। और इसी के साथ हमारा जो भी यहाँ पे टीम है, वो टीम के साथ ये मुद्दा हम उठाएंगे। Thank you.
ನಾವು ಏನು ಒಂದು ಚಾನಲ್ ಅವರು ನಮ್ಮ ಇವರು ಕೊಡ್ತಾ ಇದ್ದಾರೆ ನಮಗೆ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಚಾನಲ್ನಾಗಿ ನಾವು ಅದು ಪರಿವರ್ತನೆ ಮಾಡ್ತಾ ಇದ್ದೀವಿ. ಈ ದಿನ ಅದನ್ನು ತುಂಬ ಒಳ್ಳೆ ಅದ್ಭುತವಾಗಿ ಮೂಡಿ ಬರೋ ಥರ ನಾವು ಮಾಡ್ತೀವಿ.
ನೇರ ದಿಟ್ಟ ನಿರಂತರವಾಗಿ.
ನೇರ ದಿಟ್ಟ ನಿರಂತರವಾಗಿ ಅದನ್ನು ನಾವು ನಡ್ಸ್ಕೊಂಡು ಹೋಗ್ತೀವಿ. 24 ಅವರ್ಸು ನಾವು ಅದನ್ನು ಅದ್ರ ಬಗ್ಗೆ ಕೆಲಸ ಮಾಡಿ ಒಂದು ಒಳ್ಳೆ ಹೆಸರು ತರುವಂಥ ಕೆಲಸ ಮಾಡ್ತೀವಿ.